ಹಾಯ್ ಎಲ್ರಿಗೂ, ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಇದು ಪಂಜುರ್ಲಿ ದೈವದ ಪ್ರಸಾದ. ನನ್ನ ಯಜಮಾನರು ಇವತ್ತು ಸಂಕ್ರಮಣ, ಹಾಗಾಗಿ ದೀಪ ಇಡಲಿಕ್ಕೆ ಹೋಗಿದ್ದು. ಹಾಗೆ ಅಲ್ಲಿಯ ಪ್ರಸಾದ ಇದು. ಪ್ರತಿ ತಿಂಗಳ ಸಂಕ್ರಮಣದಂದು ಯಜಮಾನರು ದೀಪ ಇಡ್ತಾರೆ ಪಂಜುರ್ಲಿ ದೈವದ ಸ್ಥಾನದಲ್ಲಿ ಹೋಗಿ.
ಇವತ್ತು ಸಂಕ್ರಾಂತಿ, ಹಾಗೆ ಅವರು ಇಲ್ಲಿ ಹತ್ರದಲ್ಲಿ ಸಾನುಂಟಲ್ಲ ಪಂಜುರ್ಲಿದ, ಅಲ್ಲಿಗೆ ಹೋಗಿದ್ರು. ಹಾಗೆ ಅಲ್ಲಿಯ ಬೊಂಡ ಅದು ಇರ್ಬದಿಯಲ್ಲ ಬೊಂಡ
ಕತ್ತಿದೆ.
ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಗೋಧಿ ದೋಸೆ. ಮತ್ತು ಡೈಲಿ ಏನು ಮಾಡೋದು, ಗೋಧಿ ದೋಸೆ ಯಾರಿಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ, ಆದರೂ ಕೂಡ ಇವತ್ತು ಗೋಧಿ ದೋಸೆ ಮಾಡಿದ್ದೇನೆ. ಮತ್ತು ತುಂಬ ಜನರು ಕೇಳಿದರು ಕಾಸರಗೋಡಿಗೆ ಹೋಗಿ ಒಂದು ದಿವಸದಲ್ಲಿ ಏನು ರಿಟರ್ನ್ ಬಂದದ್ದು ಅಂತ. ಒಂದು ದಿವಸದಲ್ಲಿ ಅಂತ ಹೇಳಿದರೆ ನನಗೆ ಮೊದಲೇ ಆಗ್ತಾ ಇತ್ತು ಒಮ್ಮೆ ಕಾಸರಗೋಡಿಗೆ ಹೋಗಿ ಬರಬೇಕು ಅಂತ, ಅಪ್ಪ ಅಮ್ಮನನ್ನು ಒಮ್ಮೆ ನೋಡಿ ಬರುವಂತ, ತುಂಬ ಸಮಯ ಆಯ್ತಲ್ಲ ಹೋಗದೆ. ಹಾಗೆ ಮತ್ತು ಯಜಮಾನರು ಕೂಡ ಸಡನ್ನಾಗಿ ಹೇಳಿದರು ಕಾಸರಗೋಡಿಗೆ ಒಮ್ಮೆ ಹೋಗಿ ಬರುವ ಅಂತ. ಮತ್ತು ಅವರು ಹೇಳುವಾಗ ಸೀದಾ ಹೊರಟದೆಯ, ಚೌತಿಯ ಗಣಪತಿಯನ್ನು ನೋಡಿ ಬರುವಂತ ಅವರಿಗೆ ಆಸೆ ಇತ್ತು. ಮೊದಲೆಲ್ಲ ಜಾಸ್ತಿಗೆ ನಾವು ಚೌತಿಗೆ ಹೋಗ್ತಾ ಇದ್ವಿ ಚೌತಿ ಟೈಮಲ್ಲಿ. ಇವಾಗ ಚೌತಿ ಟೈಮಲ್ಲಿ ಹೋಗಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಹೊರಟದ್ದು. ಮತ್ತು ಅವರದ್ದೊಂದು ಉದಯಾಸ್ತಮಾನ ಇತ್ತು ಕಾಸರಗೋಡಲ್ಲಿ, ಮತ್ತು ಅದು ಕೂಡ ಕೊಟ್ಟು ಬಂದ್ವಿ. ಮತ್ತು ಜಾಸ್ತಿ ನಿಲ್ಲಲಿಕ್ಕೆ ಮಕ್ಕಳಿಗೆ ನಾನು ಒಂದು ದಿವಸ ರಜೆ ಹಾಕಿ ಹೋದದ್ದು. ಮತ್ತು ಸ್ಕೂಲಲ್ಲಿ ಎಕ್ಸಾಮ್ ಕೂಡ ಸ್ಟಾರ್ಟ್ ಆಗ್ತದೆ, ಇನ್ನು 23ನೇ ತಾರೀಕಿಗೆ ಎಕ್ಸಾಮ್ ಸ್ಟಾರ್ಟ್ ಆಗ್ತದೆ. ತುಂಬ ರಜೆ ಮಾಡಿದರೆ ಪೋರ್ಷನ್ ಎಲ್ಲ ಬಾಕಿ ಆಗ್ತದಲ್ಲ, ಹಾಗಾಗಿ ಹೊರಟದ್ದು ನಾವು ಮತ್ತೆ ರಿಟರ್ನ್. ಹಾಗೆ ನಾನು ಮ್ಯಾಂಗ್ಳೂರಿಗೆ ಮುಟ್ಟುವಾಗ ನನಗೆ ಒಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ನನಗೆ ಗೊತ್ತಿಲ್ಲಲ್ಲ ನನ್ನ ವೀಡಿಯೋಸ್ ಯಾರೆಲ್ಲ ನೋಡ್ತಾರೆ ಅಂತ. ಹಾಗೆ ಒಬ್ಬರು ಲೇಡಿ ಅಡ್ವೊಕೇಟ್ ಅವರು ನೋಡ್ತಾ ಇದ್ರು ಫೇಸ್ ನೋಡಿ ಹೇಳಿದರು ಎಲ್ಲೋ ನೋಡಿದ ಹಾಗೆ ಆಗ್ತದೆ ಅಂತ. ಮತ್ತು ಅವರಿಗೆ ಗೊತ್ತಾಯಿತು ಯೂಟ್ಯೂಬಲ್ಲೆಲ್ಲ ಅಂತ ಹೇಳಿದರು. ನನ್ನ ವೀಡಿಯೋಸ್ ಜಾಸ್ತಿಯಾಗಿ ಅವ್ರು ನೋಡ್ತಾರಂತೆ, ತುಂಬ ಇಷ್ಟ ಅಂತೆ ನನ್ನ ವೀಡಿಯೋಸ್ ಎಲ್ಲ ನೋಡಲಿಕ್ಕೆ ಅವರಿಗೆ. ಹಾಗೆ ಮತ್ತೆ ಅವರು ಅವರ ನಂಬರ್ ಕೂಡ ನನಗೆ ಕೊಟ್ಟರು, ಏನಾದರೂ ಇದ್ದರೆ ನನಗೆ ಕಾಲ್ ಮಾಡಿ ಹೇಳಿ ಅಂತ. ಟೈಮ್ ಕೂಡ ಕೊಟ್ಟರು, ಯಾಕೆಂತ ಹೇಳಿದರೆ ಅವರು ಡ್ಯೂಟಿಗೆ ಹೋಗ್ತಾರಲ್ಲ, ಹಾಗಾಗಿ ಟೈಮ್ ಕೂಡ ಕೊಟ್ಟಿದ್ದಾರೆ. ನಿಮಗೆ ಕಾಂಟ್ಯಾಕ್ಟ್ ಮಾಡೋದಿದ್ದರೆ ಈ ಟೈಮಿಗೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ. Thank you so much ಅವರಿಗೆ. ಹಾಗೆ ಅದೇ ಅವರಾಗಿ ಬಂದು ಮಾತಾಡಿದರೆ ನನಗೆ ಗೊತ್ತಾಗ್ತದೆ, ಇಲ್ಲದಿದ್ದರೆ ನನಗೆ ಗೊತ್ತಾಗೋದಿಲ್ಲ ನನ್ನ ವೀಡಿಯೋಸ್ ಅವ್ರು ನೋಡ್ತಾರೆ ಅಂತ. ಖುಷಿ ಆಯಿತು ಅವರಲ್ಲಿ ಮಾತಾಡಿ ನನಗೆ.
ನನ್ನ ಹತ್ರ ಹಳೆಯ ಕೆಲವು ತರಕಾರಿ ಬೀಜ ಇತ್ತು, ಅದನ್ನು ಹಾಕಿದ್ದೆ. ಅದರಲ್ಲಿ ಈ ಬೂದಿಕಾಯಿ ಉಂಟಲ್ಲ, ಬೂದಿಕಾಯಿ ಆಗಿದೆ ಅದರಲ್ಲಿ. ಗಿಡ ನಮ್ಮ ಮನೆಯಲ್ಲಿ ಆಗಿದೆ, ಆದರೆ ಬೂದಿಕಾಯಿ ಹೋಗಿ ಆಚೆ ಮನೆಯವರ ಹಿತ್ತಲಲ್ಲಿ ಆಗಿದೆ. ಹಾಗೆ ನಾನು ನೋಡ್ತಾ ಇದ್ದೆ ಅದನ್ನು ಹೇಗೆ ತೆಗೆಯೋದು ಅಂತ. ಪ್ರತಿ ಸಲ ಹಾಗೆ ನಾನು ಬೀಜ ಹಾಕ್ತೇನಲ್ವ, ಗಿಡ ಇಲ್ಲಿ ಆಗ್ತದೆ, ಗಿಡ ಅದು ಬಳ್ಳಿಯಾಗಿ ಹೋಗುದಲ್ಲ, ಬಳ್ಳಿ ಹೋಗಿ ಆಚೆ ಮನೆಯ ಹಿತ್ತಲಿಗೆ ಹೋಗಿ ನಿಲ್ತದೆ. ಹಾಗೆ ಅಲ್ಲಿ ಸ್ವಲ್ಪ ಕಾಡು ಕಾಡುಂಟು, ಅಲ್ಲಿ ಹೋಗಿ ಹೇಗೆ ತೆಗೆಯೋದು ಇದೆ. ಇವಾಗ ನನಗೆ ನೋಡುವಾಗ ಒಂದು ಕಾಣಿಸ್ತಾ ಉಂಟು, ಎಷ್ಟಾಗಿದೆ ಅಂತ ಗೊತ್ತಿಲ್ಲ, ಕರೆಕ್ಟಾಗಿ ನೋಡಬೇಕಿನ್ನು ಹೋಗಿ.
ಇನ್ನು ನಾವು ನವರಾತ್ರಿ ಬಂದರೆ ತರಕಾರಿ ತಿನ್ನೋದು, ಹಾಗಾಗಿ ಇನ್ನು ತರಕಾರಿ ಇದ್ದರೆ ಬೇಕಾಗ್ತದಲ್ವ, ಹಾಗಾಗಿ ನಾನು ನೋಡ್ತಾ ಇದ್ದೆ. ಮತ್ತು ಬೂದಿಕಾಯಿ ಕೊಯ್ದಿಟ್ಟರು ಕೂಡ ಏನಾಗೋದಿಲ್ಲ, ಹಾಳಾಗೋದಿಲ್ಲ. ಹಾಗೆ ನೋಡಬೇಕು. ಇನ್ನು ನಾನು ಹೋಗೋದಿಲ್ಲ, ಯಜಮಾನ್ರ ಹತ್ರ ಹೇಳಿ ಅದನ್ನು ಕಟ್ ಮಾಡಿಸಬೇಕು. ಬೂದಿಕಾಯಿಯಲ್ಲಿ ಕಾಶಿ ಹಲ್ವ ಕೂಡ ತುಂಬ ಒಳ್ಳೆಯದಾಗ್ತದೆ. ಇಲ್ಲಿ ನಮ್ಮದೊಂದು ಕೋಳಿ ಮೊಟ್ಟೆ ಇಟ್ಟಿದೆ, ಆದರೆ ಮೊಟ್ಟೆ ಇಟ್ಟು ಮೊಟ್ಟೆ ಮೇಲ್ಗಡೆ ಕೋಳಿ ಕೂತ್ಕೊಳ್ಳೋದಿಲ್ಲ. ಕೂತ್ಕೊಳ್ಳೋದಿದ್ರೆ ಮರಿ ಕೂಡ ಆಗೋದಿಲ್ಲ. ಹಾಗಾಗಿ ನಾನು ನೋಡ್ತಾ ಇದ್ದೆ. ಇದೇನಾಯಿತು ಅಂತ ಹೇಳಿದರೆ, ಕಾಸರಗೋಡಿಗೆ ಹೋದ ಟೈಮಲ್ಲಿ ನಮ್ಮ ಹತ್ರ ಎರಡು ಕೋಳಿ ಇತ್ತು, ಒಂದು ಗಂಡು ಕೋಳಿ, ಒಂದು ಹೆಣ್ಣು ಕೋಳಿ.
ಸತ್ಯ
ಹೆಣ್ಣು ಕೋಳಿ ಮಿಸ್ಸಿಂಗ್ ಆಗಿತ್ತು ನಾವು ಬರುವಾಗ. ನಾವು ಅಂದ್ಕೊಂಡ್ವಿ ಏನಾದರೂ ತೆಗೆದುಕೊಂಡು ಹೋಗಿರ್ಬೋದು ಅಂತ ಅಂದ್ಕೊಂಡ್ವಿ. ಆದರೆ ಮೊನ್ನೆ ಯಜಮಾನರು ಇಲ್ಲೆಲ್ಲ ಹುಲ್ಲು ಕ್ಲೀನ್ ಮಾಡುವಾಗ ಅದರ ಎಡೆಗೆ ಕೋಳಿ ಮೊಟ್ಟೆಯ ಮೇಲ್ಗಡೆ ಕೂತಿತ್ತು.
ಐತಿಂದೆ ಚಿನ್ನಿಂದ
ಹಾಗೆ ಯಜಮಾನರು ಏನು ಮಾಡಿದರು ಅಂತ ಹೇಳಿದರೆ, ಮೊಟ್ಟೆ ಮಳೆಗೆ ಒದ್ದೆ ಆಗ್ತದಲ್ಲ, ಹಾಗಾಗಿ ಅದನ್ನೊಂದು ಬುಟ್ಟಿಯಲ್ಲಿ ಹಾಕಿ ಕೋಳಿಯನ್ನು ಕೂತ್ಕೊಳಿಸಿದ್ರು. ಆದರೆ ಕೋಳಿ ಅದರ ಮೇಲ್ಗಡೆ ಕೂತ್ಕೊಳ್ಳೋದೇ ಇಲ್ಲ ಇವಾಗ. ಹಾಗಾಗಿ ಇನ್ನು ಆ ಮೊಟ್ಟೆ ವೇಸ್ಟ್. ಹಾಗಾಗಿ ನಾನು ಅದನ್ನು ನೋಡ್ತಾ ಇದ್ದೆ, ಇನ್ನು ಬಿಸಾಡೋದಾ ಅಂತ.
ಅಮ್ಮ ಮುರಾಯಿ ಚಿನ್ನಿ ಆತ್ನಾಯ್ಕೊಂಜಿ ಒಂಜಿ ತೂದು ಶೋಕ.
ಅದನ್ನು ತಿನ್ನಲಿಕ್ಕಂತೂ ಆಗೋದಿಲ್ಲ, ಇನ್ನು ಸ್ವಲ್ಪ ದಿವಸ ಆಗಿರ್ಬೋದು ಮೊಟ್ಟೆಯ ಮೇಲ್ಗಡೆ ಕೂತ್ಕೊಂಡು. ಹಾಗೆ ವೇಸ್ಟ್ ಆಯಿತು ಸುಮ್ಮನೆ ಇಲ್ಲದಿದ್ದರೆ.
ತುಂಬ ಕೋಳಿ ಇತ್ತು, ಇವಾಗ ಇಲ್ಲ, ಇವಾಗ ಎರಡೇ ಇರೋದು. ಮೊದಲು ಸ್ಟಾರ್ಟಿಂಗ್ ಉಂಟಲ್ಲ, ಇಲ್ಲಿ ಈ ಮನೆಗೆ ಬಂದ ನಂತರ ನಾನು ಕೋಳಿ ಸಾಕ್ತಾ ಇದ್ದೆ. ಅವಾಗ ಕೋಳಿ ಸಾಕಿ ಹೊರಗಡೆ ಕೊಡ್ತಾ ಇದ್ದೆ, ಸ್ವಲ್ಪ ಅದರಿಂದ ಇನ್ಕಮ್ ಕೂಡ ಆಗ್ತಾ ಇತ್ತು. ಮತ್ತೆ ಮತ್ತೆ ಏನಾಯ್ತು ಅಂತ ಹೇಳಿದ್ರೆ, ಕೋಳಿ ಸಾಕುದು ಅದು ದೊಡ್ಡದಾಗುವಾಗ ಏನಾದರೂ ಬಂದು ಹಿಡ್ಕೊಂಡು ಹೋಗುದು. ಹಾಗಾಗಿ ಮತ್ತೆ ನನಗೆ ಅದರ ಇಂಟ್ರೆಸ್ಟೇ ಹೋಯ್ತು. ಇವಾಗ ನನಗೆ ಇಷ್ಟ ಇಲ್ಲ. ಇವಾಗ ಎರಡು ಕೋಳಿ ಉಂಟು ಅಷ್ಟೇಯ. ಅದು ಕೂಡ ಬೇಡ ಅಂತ ಇದ್ದೆ ನಾನು. ಚಾರ್ಲಿ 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 ಚಾರ್ಲಿಗೆ ನಾವಿಲ್ಲದಿದ್ದರೆ ತುಂಬ ಬೇಸರ ಆಗೋದು. ನಾವು ಮೊನ್ನೆ ಇಲ್ಲ ಆಯ್ತಲ್ಲ ಅಲ್ಲ ಚಾರ್ಲಿ, ಹಾಗೆ 2 ದಿವಸ ತುಂಬ ಬೇಸರದಲ್ಲಿದ್ದ. ಇದೊಂದು ಮಗು ಆಗಿದೆ, ಮಗು. ಮುನ್ನಿ ಮುನ್ನಿ ಬೋಟ್ ಚಪ್ಪದ್ರ ಅವನು ಪೆರಬಲ್ಲಿ ಖುಷಿ ಕುಜಲಿಗೆ ಎಣ್ಣೆ ಪಾಡು ಚೂರು ಕನ.
ಇವತ್ತು ಮಕ್ಕಳಿಗೆ ಸ್ಕೂಲಿಗೆ ರಜೆ, ಏನೋ ಮುಸ್ಲಿಮ್ಸ್ನವರ ಹಬ್ಬ ಉಂಟಲ್ಲ, ಹಾಗಾಗಿ ರಜೆ ಕೊಟ್ಟಿದ್ದಾರೆ. ಹಾಗೆ ನಾನು ಕೂದಲಿಗೆ ಎಣ್ಣೆ ಹಾಕ್ತಾ ಇದ್ದೆ ಖುಷಿದು. ಸ್ಕೂಲ್ ಇರುವಾಗ ಮಾತ್ರ ಕೂದಲು ಕಟ್ಟಲಿಕ್ಕೆ ಹೇಳುದು, ಇಲ್ಲದಿದ್ದರೆ ಹಾಗೆಯೇ ಬಿಡ್ತಾಳೆ ಅವಳು.
ಯಾವ ಯಾವ ನೀರ ಅಂಚೆ ಪಾಡ್ರದು.
ಇನ್ನು ಎಕ್ಸಾಮ್ ಆಗಿ 10 ದಿವಸ ರಜೆ ಉಂಟು. ಈ 10 ದಿವಸ ರಜೆಯಲ್ಲಿ ಎಲ್ಲಿಗೆ ಹೋಗಿ ನಿಲ್ಲೋದು ಅಂತ ಅವಳ ತಲೆಯಲ್ಲಿ ಓಡ್ತಾ ಇರೋದು. ಅವಳು ಈ ಸಲ ಅವಳ ಅಪ್ಪನ ಅಮ್ಮನ ಮನೆಗೆ ಹೋಗಿ ನಿಲ್ತಾಳಂತೆ. ಹಾಗೆ ನನ್ನ ಹತ್ರ ಹೇಳ್ತಾ ಇದ್ಲು, ಅಲ್ಲಿಗೆ ಹೋಗ್ತೇನೆ ಈ ಸಲ 10 ದಿವಸ ಅಂತ, ಎಲ್ಲಿ ಬೇಕಾದರೂ ಹೋಗು ಅಂತ ಹೇಳಿದ್ದೆ ನಾನು, ನಿನಗೆ ಇಷ್ಟ ಇದ್ದ ಕಡೆ ಹೋಗಿ ನಿಲ್ಲು ಅಂತ.
ಚಿಕ್ಕವಳಿರುವಾಗ ನಾನು ಎಲ್ಲಿ ಕೂಡ ಬಿಡ್ತಾ ಇಲ್ಲ ಆಯಿತು. ಇವಾಗ ದೊಡ್ಡವಳಾಗಿದ್ದಾಳೆ. ಇವಾಗ ಅವಳ ಪ್ರಾಯಕ್ಕಿಂತ ಜಾಸ್ತಿ ಅವಳಿಗೆ ಮೆಚ್ಯೂರಿಟಿ ಇದೆ. ಮತ್ತು ಚಿಕ್ಕ ಮಕ್ಕಳಿರುವಾಗ ಅವರವರ ಕೆಲಸ ಮಾಡಲಿಕ್ಕೆ ಅವರಿಗೆ ಆಗೋದಿಲ್ಲ ಅಲ್ಲ, ಬೇರೆಯವರನ್ನು ಡಿಪೆಂಡ್ ಮಾಡಬೇಕಾಗ್ತದೆ. ಆದರೆ ಇವಾಗ ಅವಳ ಕೆಲಸ ಅವಳೇ ಮಾಡ್ತಾಳೆ, ಹಾಗಾಗಿ ಯಾರಿಗೂ ಕೂಡ ತೊಂದರೆ ಇಲ್ಲ.
ಬೊಕ ಮೇಲೆ ದೋಸೆ ಇಷ್ಟ ಟೇಸ್ಟ್ ಆಗ್ತದೆ.
ಹಾಗಾಗಿ ಹೋಗುದಿದ್ರೆ ಹೋಗು ಅಂತ ಹೇಳಿದೆ ನಾನು.
ಅಲ್ ಕೋರಿ ತಿನ್ನೆ, ಕೋರಿ ತಿನ್ನ ಜೋರು ತಿಂತೇನೆ, ಕೋರಿ ತಿಂತೀನಿ.
ರಬ್ಬರ್ ಬ್ಯಾಂಡ್ ದೋಸೆ ತಿಂತ ಜನ. ನನ್ನ ಬುಕ್ ಓದು. ಹಾಂ ಆಯ್ತು ಕೊರ.
Of money in cultivate the land.
ಅವರನ್ನಲ್ಲಿ ಓದಿಸ್ಲಿಕ್ಕೆ ಕೂತ್ಕೊಳ್ಸಿದ್ದೇನೆ. ಎಷ್ಟು ಓದ್ತಾರೆ ಅಂತ ಗೊತ್ತಿಲ್ಲ. ನನ್ನ ಕಣ್ಣು ತಪ್ಪಿದ್ರೆ ಅವರು ಓದುದಿಲ್ಲ. ನಾನು ನೋಡ್ತಾ ಇರಬೇಕು, ಆದರೆ ಮಾತ್ರ ಓದು. ನನಗೆ ಸ್ವಲ್ಪ ಕೆಲಸ ಉಂಟು ಕಿಚನಲ್ಲಿ, ಪಾತ್ರೆ ತೊಳಿಲಿಕ್ಕೆ. ನಾನು ಗಣೇಶೋತ್ಸವದ ವಿಡಿಯೋ ಉಂಟಲ್ಲ, ಇಲ್ಲಿ ಮೂಡುಬಿದ್ರೆ ಗಣೇಶೋತ್ಸವದ ವಿಡಿಯೋ ನಾನು ತುಳು ಚಾನಲ್ ಹಾಕಿದ್ದೇನೆ. ನೋಡದವರು ನೋಡಿ, ಕನಯ ವ್ಲಾಗ್ಸಲ್ಲಿ ಹಾಕಿದ್ದೇನೆ ನಾನು. ಅದರಲ್ಲಿ ಸಹ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಹಾಕುವ ಅಂತ. ಎರಡರಲ್ಲಿ ಸಹ ಹಾಕುವಾಗ ಒಮ್ಮೊಮ್ಮೆ ಕಂಟೆಂಟ್ ಸಿಗುದಿಲ್ಲ ನನಗೆ, ಆದರೂ ಕೂಡ ಅದರಲ್ಲಿ ಹಾಕಿದ್ದೇನೆ. ಗಣೇಶೋತ್ಸವ ತುಂಬ ಗ್ರ್ಯಾಂಡ್ ಆಗಿತ್ತು ಸೆಲೆಬ್ರೇಟ್. ಆದರೆ ಮಳೆ ಬಂದು ಎಲ್ಲ ಹಾಳಾಯಿತು. ಮತ್ತು ನಾನು ಮಳೆಗೆ ಹೋಗಿ ವಿಡಿಯೋ ಶೂಟ್ ಎಲ್ಲ ಮಾಡಿದೆ. ಟೇಬ್ಲೋಸ್ ಮಾತ್ರ ತುಂಬ ಒಳ್ಳೇದಿತ್ತು. ಪಾಪ ಹುಲಿ ಎಲ್ಲ ಮಳೆಗೆ ಫುಲ್ ಒದ್ದೆಯಾಗಿ ಹುಲಿಯ ಪೇಂಟ್ ಎಲ್ಲ ಹೋಗಿತ್ತು. ಅಷ್ಟು ಮಳೆ. ಇಲ್ಲಿಂದ ಹೋಗುವಾಗ ಅಷ್ಟು ಮಳೆ ಇಲ್ಲ ಇತ್ತು. ಆದರೆ ನಮಗೆ ಅಲ್ಲಿಂದ ಮೂಡುಬಿದ್ರೆಗೆ ಮುಟ್ಟಿ ಸ್ವಲ್ಪ ಹೊತ್ತಾಗುವಾಗ ಮಳೆ ಸ್ಟಾರ್ಟ್ ಆಯಿತು. ಮಳೆ ಅಂತ ಹೇಳಿದರೆ ನಿಲ್ಲದ ಮಳೆ, ಒಮ್ಮೆ ಮಳೆ ಬರೋದು ಒಮ್ಮೆ ನಿಲ್ಲೋದು, ಒಮ್ಮೆ ಮಳೆ ಬರೋದು ನಿಲ್ಲೋದು. ಹಾಗೆ ಆ ಮಳೆಗೆ ಕ್ಯಾಮರಾ ಇಟ್ಕೊಂಡು ಹೋದೆ ನಾನು. ನನ್ನ ಕ್ಯಾಮರಾ ಆಲ್ರೆಡಿ ಸ್ವಲ್ಪ ಹಾಳಾಗಿದೆ, ಹಾಗೆ ತೊಂದರೆ ಇಲ್ಲ, ಹಾಳಾದರೆ ಹಾಳಾಗಲಿ ಅಂತ ನಾನು ವಿಡಿಯೋ ಶೂಟ್ ಮಾಡಿದೆ. ಕೆಲವರು ನೋಡಿರ್ಬೋದು, ಕೆಲವರು ನೋಡಿರ್ಲಿಕ್ಕಿಲ್ಲ, ಹಾಗಾಗಿ ನೋಡಿ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇಯ, ಜಾಸ್ತಿ ಏನು ವ್ಲಾಗ್ ಮಾಡಲಿಕ್ಕಿಲ್ಲ ಇವತ್ತು. ಹಾಗಾಗಿ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಾನು ಇಷ್ಟಪಡುವ ಎಲ್ಲರಿಗೂ ಕೂಡ thank you so much. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.